ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ತಾವೆಲ್ಲರೂ ಇಂದಿನ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಶುಂಠಿ ಬೆಲೆ ನೋಡೋಣ ಮತ್ತು ಈರುಳ್ಳಿ ಬೆಲೆ ನೋಡೋಣ ಬನ್ನಿ. ಎಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ, ಎಷ್ಟು ಕೆಜಿ ಹೆಂಗೆ ಅನ್ನೋದು ಗೊತ್ತಾಗ್ತದೆ. 22 ರೂಪಾಯಿ ಕೆಜಿ ಏನಪ್ಪ ಅಂದರೆ ಶುಂಠಿ, ಡ್ರೈ ಶುಂಠಿ 22 ರೂಪಾಯಿ ಕೆಜಿ. ಕ್ವಿಂಟಲ್ಗೆ 2200 ರೂಪಾಯಿ. 2200 ರೂಪಾಯಿಗೆ ಒಂದು ಕ್ವಿಂಟಲು ಡ್ರೈ ಶುಂಠಿ. ಇಂದಿನ ಮಾರ್ಕೆಟ್ ಬೆಲೆ ಪಕ್ಕಾ 26 ರೂಪಾಯಿ ಕೆಜಿ. 1 ಕೆಜಿ ಲೆಕ್ಕಕ್ಕೆ, 1 ಕ್ವಿಂಟಲ್ ಲೆಕ್ಕಕ್ಕೆ ನೋಡೋದಾದರೆ 2600 ರೂಪಾಯಿ ಒಂದು ಕ್ವಿಂಟಲ್ಗೆ. 28 ರೂಪಾಯಿ ಕೆಜಿ, 28 ರೂಪಾಯಿಗೆ ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ 2800 ರೂಪಾಯಿ ಒಂದು ಕ್ವಿಂಟಲು. ಡ್ರೈ ಶುಂಠಿ ಫ್ರೆಶ್ ಚೆನ್ನಾಗಿದ್ದಿದ್ದು, ಈ ರೀತಿ ಇದ್ದಿದ್ದು ಚೆನ್ನಾಗಿದ್ದಿದ್ದು ಒಳ್ಳೆಯ ರೇಟು ಇವತ್ತಿನ ಟೆಂಡರ್ ಆಗಿದೆ. 32 ರೂಪಾಯಿ ಕೆಜಿ ನೋಡೋದಾದರೆ 3200 ರೂಪಾಯಿ ಒಂದು ಕ್ವಿಂಟಲು. ಒಳ್ಳೆಯ ಕ್ವಾಂಟಿಟಿ ಚೆನ್ನಾಗಿದ್ದಿದ್ದು. ಇನ್ನು ಈರುಳ್ಳಿ ಬೆಲೆ ನೋಡೋಣ ಬನ್ನಿ. ಇಂದಿನ ಮಾರ್ಕೆಟ್ದಲ್ಲಿ ಈರುಳ್ಳಿ ಎಷ್ಟು ರೇಟ್ ಐತಿ, 1 ಕೆಜಿಗೆ ಏನು ರೇಟ್ ಐತಿ ನೋಡೋಣ ಬನ್ನಿ. 8 ರೂಪಾಯಿ ಕೆಜಿ ಇದ್ದಿದ್ದು ಚಿಕ್ಕದು ಮೀಡಿಯಮ್ ಸೈಜು ಒಂದು ಕ್ವಿಂಟಲ್ಗೆ 800 ರೂಪಾಯಿ. 8 ರೂಪಾಯಿ ಕೆಜಿ ಲೆಕ್ಕ ಒಂದು ಕ್ವಿಂಟಲ್ಗೆ 800 ರೂಪಾಯಿ. ಮತ್ತು ಇನ್ನೊಂದು ಕ್ವಾಂಟಿಟಿ ನೋಡೋದಾದರೆ 11 ರೂಪಾಯಿ ಕೆಜಿ, 1100 ರೂಪಾಯಿ ಒಂದು ಕ್ವಿಂಟಲು. ಒಳ್ಳೆಯ ಸ್ವಲ್ಪ ಮೀಡಿಯಮ್ ಕ್ವಾಂಟಿಟಿ. ಹೈಲೆಸ್ಟ್ ಲೆವೆಲ್ ನೋಡೋದಾದರೆ 14 ರೂಪಾಯಿ ಕೆಜಿ, ಒಂದು ಕ್ವಿಂಟಲಿಗೆ 1400 ರೂಪಾಯಿ ಒಂದು ಕ್ವಿಂಟಲು. ಒಳ್ಳೆಯ ಈರುಳ್ಳಿ ಕ್ವಾಂಟಿಟಿ. ಇವತ್ತಿನ ಇಂದಿನ ಮಾರ್ಕೆಟು ಪಕ್ಕಾ ರೇಟು. 18 ರೂಪಾಯಿ ಕೆಜಿ ನೋಡೋದಾದರೆ ದಪ್ಪ ಈರುಳ್ಳಿ ಚೆನ್ನಾಗಿ ಡ್ರೈ ಆಗಿದೆ, 1800 ರೂಪಾಯಿ ಒಂದು ಕ್ವಿಂಟಲು. ಇಂದಿನ ಮಾರ್ಕೆಟ್ ಈರುಳ್ಳಿ ಬೆಲೆ. 22 ರೂಪಾಯಿ ಕೆಜಿ ನೋಡೋದಾದರೆ 2200 ರೂಪಾಯಿ ಅಂದರೆ ಒಂದು ಕ್ವಿಂಟಲು. ಇಂದಿನ ಯಶವಂತಪುರ ಮಾರ್ಕೆಟ್, ಬೆಂಗಳೂರು ಮಾರ್ಕೆಟಲ್ಲಿ ಇಂದಿನ ರೇಟ ಈರುಳ್ಳಿ ಬೆಲೆ ಚೆನ್ನಾಗಿ ಆಗಿದೆ. ಬಾಗಲಕೋಟದಲ್ಲಿ ನೋಡೋದಾದರೆ 1000 ಹಿಡ್ಕೊಂಡು 1000 ರೂಪಾಯಿ ಕ್ವಿಂಟಲು, ಮತ್ತು 1400 ರೂಪಾಯಿ. ಮತ್ತು ಇನ್ನೊಂದು ಕ್ವಾಂಟಿಟಿ 1800, ಇನ್ನೊಂದು ಕ್ವಾಂಟಿಟಿ 2000, 2300, 600 ರೂಪಾಯಿ ಕ್ವಾಂಟಿಟಿ. ಎಲ್ಲ ರೀತಿ ಕ್ವಾಂಟಿಟಿ ಇವತ್ತು ರೇಟಾಗಿದೆ. ಕಲಬುರಗಿಯಲ್ಲಿ ನೋಡೋದಾದರೆ 600 ರೂಪಾಯಿ, 850, 1200, 1600, 1800 ರೂಪಾಯಿ. ಒಳ್ಳೆ ಚೆನ್ನಾಗಿ ಕ್ವಾಂಟಿಟಿ 1800 ರೂಪಾಯಿ. ಇನ್ನೊಂದು ಆಯಿತು 2200 ರೂಪಾಯಿ ಕ್ವಿಂಟಲ್ ಭೀ ಆಯಿತು. ತುಮಕೂರಲ್ಲಿ ನೋಡೋದಾದರೆ 800 ರೂಪಾಯಿ ಕ್ವಿಂಟಲು, 1300, 1400, 1750, 1900, 2150 ರೂಪಾಯಿ ಲಾಸ್ಟ್ ಕ್ವಾಂಟಿಟಿ. ಡ್ರೈ ದಪ್ಪ ಚೆನ್ನಾಗಿದ್ದಿದ್ದು, ಫ್ರೆಶ್ ಡ್ರೈ. ಬಿಜಾಪುರದಲ್ಲಿ ನೋಡೋದಾದರೆ 500 ರೂಪಾಯಿ ಕ್ವಿಂಟಲು, ಚಿಕ್ಕದು ಹಸಿ ಈರುಳ್ಳಿ ಹೊಸದಾಗಿ ಬಂದಿಂತ 850 ರೂಪಾಯಿ, 1250 ರೂಪಾಯಿ, 1600 ರೂಪಾಯಿ, 2000 ರೂಪಾಯಿ, 2150 ರೂಪಾಯಿನೇ ಆಯಿತು. ಒಳ್ಳೆ ಚೆನ್ನಾಗಿ ಕ್ವಾಂಟಿಟಿ, ಮೀಡಿಯಮ್ ಸೈಜು, ಚಿಕ್ಕ ಸೈಜು, ಡ್ರೈ ಆಗಿದ್ದು ಒಳ್ಳೆ ಕ್ವಾಂಟಿಟಿ ಚೆನ್ನಾಗಿ ನೋಡೋದಾದರೆ ಇಷ್ಟೆಲ್ಲ ರೇಟ್ ಇವತ್ತಿನ ಶೇರ್ ಮಾಡಲಾಗಿದೆ. ಎಲ್ಲರಿಗೂ ಧನ್ಯವಾದಗಳು.